ದಾಖಲೆ ಕೊಡಿ ಅಂತ ಹೇಳ್ಕೊಂಡೆ ದರೋಡೆ ಮಾಡಿದ್ದಾರೆ. ಎಟಿಎಂಗೆ ತುಂಬಬೇಕಾಗಿದ್ದಂತಹ ಏಳು ಪಾಯಿಂಟ್ ಹನ್ನೊಂದು ಕೋಟಿ ಹಣ, ಸಿಎಂಎಸ್ ಕಂಪನಿಗೆ ಸೇರಿದಂತಹ ವಾಹನ ಏನಿತ್ತು ಅದನ್ನ ಅಡ್ಡಗಟ್ಟಿ ರಾಬರಿ ಮಾಡಿದ್ದಾರೆ. ಜೆಪಿ ನಗರದ ಎಚ್ ಡಿ ಎಫ್ ಸಿ ಬ್ಯಾಂಕ್ನಿಂದ ಹಣ ತರ್ತಾ ಇತ್ತು ಈ ವ್ಯಾನು. ಇದೇ ವೇಳೆ ಇನೋವಾ ಕಾರಿನಲ್ಲಿ ಬಂದಂತಹ ದರೋಡೆಕೋರರು ಏಕಾಏಕಿ ದರೋಡೆ ದರೋಡೆ ಮಾಡಿ ಪರಾರಿಯಾಗಿದ್ದಾರೆ. ಅಶೋಕ ಪಿಲ್ಲರ್ ಏನಿದೆ, ಅಶೋಕ ಪಿಲ್ಲರ್ ಬಳಿಯಲ್ಲಿ ಈ ಸಿಎಂಎಸ್ ಕಂಪನಿಯ ವಾಹನ ಏನಿದೆ ಅದಕ್ಕೆ ಅಡ್ಡಗಟ್ಟಿದ್ದಾರೆ ದುಷ್ಕರ್ಮಿಗಳು. ಡೈರಿ ಸರ್ಕಲ್ ಬಳಿಯಲ್ಲಿ ಸಿಬ್ಬಂದಿಗಳನ್ನ ಬಿಟ್ಟು ಅಲ್ಲಿಂದ ಪರಾರಿಯಾಗಿದ್ದಾರೆ. ಬನ್ನಿ, ದಾಖಲೆಗಳನ್ನ ಪರಿಶೀಲನೆ ಮಾಡಬೇಕು. ಏನ್ ದಾಖಲೆ ಇಟ್ಕೊಂಡಿದ್ದೀರಾ? ಈ ಹಣ ಇದೆಯಲ್ಲ ಇಷ್ಟೊಂದು ಪ್ರಮಾಣದಲ್ಲಿ, ಅದಕ್ಕೆ ಏನ್ ದಾಖಲೆಗಳಿದಾವೆ? ನೀವು ಸಿಎಂಎಸ್ ಕಂಪನಿಗೆ ಸೇರಿದವರು ಅನ್ನುವಂಥದ್ದಕ್ಕೆ ಏನ್ ದಾಖಲೆ ಇದೆ? ಮೊದಲು ಆ ದಾಖಲೆಗಳನ್ನ ತೋರಿಸಿ ಅಂತ ಹೇಳಿ ಆ ದಾಖಲೆಗಳನ್ನ ಪರಿಶೀಲನೆ ಮಾಡುವ ನೆಪದಲ್ಲಿ ಆ ದುಡ್ಡೇನಿದೆ ಅದನ್ನ ಇನೋವಾ ಕಾರ್ನಲ್ಲಿ ಹಾಕೊಂಡಿದ್ದಾರೆ. ಜೊತೆಗೆ ಆ ಸಿಬ್ಬಂದಿಗಳನ್ನು ಕೂಡ ಕೂರಿಸ್ಕೊಂಡು ಬಂದು ಡೈರಿ ಸರ್ಕಲ್ ಬಳಿಯಲ್ಲಿ ಇಳಿಸಿ ಅಲ್ಲಿಂದ ಪರಾರಿಯಾಗಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್ ಪಟೇಲ್, ತುಂಬಾ ಪ್ಲಾನ್ ಫುಲ್ ಆಗಿ ಈ ದರೋಡೆ ಮಾಡಿದ್ದಾರೆ ಅನ್ನೋ ಮಾಹಿತಿಗಳು ಇದನ್ನ ಮೇಲ್ನೋಟಕ್ಕೆ ಕಂಡು ಬಂದಾಗ ಗೊತ್ತಾಗುತ್ತೆ. ಯಾವ ರೀತಿಯಾಗಿ ದರೋಡೆ ಆಯಿತು, ಮತ್ತೊಂದೆಡೆ ಅಧಿಕಾರಿಗಳು ತುರ್ತಾಗಿ ಏನ್ ಕ್ರಮ ಕೈಗೊಳ್ತಾ ಇದ್ದಾರೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಆ ಖಂಡಿತವಾಗಿ ಸಂತೋಷ್, ಈಗಾಗಲೇ ಏನಂತ ಹೇಳಿದ್ರೆ ಯಾವುದೇ ಇಂಥ ಕೃತ್ಯಗಳನ್ನ ಎಸಗಬೇಕಾದ್ರೆ ರಾಬರ್ಟ್ಸ್ ತಂಡ ಏನಿರುತ್ತೆ ಇದು ಪೂರ್ವ ನಿಯೋಜಿತವಾಗಿ ಪ್ಲಾನ್ ಅನ್ನು ಮಾಡಿರ್ತಾರೆ. ಇದಕ್ಕೂ ಮೊದಲು ಎಲ್ಲಿಂದ ಹಣವನ್ನು ತೆಗೆದುಕೊಂಡು ಹೋಗ್ತಾರೆ, ಯಾವ ರೀತಿಯಾಗಿ ಹೋಗ್ತಾರೆ ಅಂತ ಹೇಳಿ ಅವರು ಒಂದು ರೆಕ್ಕಿಯನ್ನ ಮಾಡ್ಕೊಂಡಿರ್ತಾರೆ. ಸೊ ಅಂದ್ರೆ ವೆಹಿಕಲ್ ಮೂವ್ಮೆಂಟ್ ಎಷ್ಟು ಗಂಟೆಗೆ ಎಲ್ಲಿಗೆ ಹೋಗ್ಬೇಕು, ಎಲ್ಲಿಗೆ ಬರುತ್ತೆ, ಯಾವ ಟೈಮಲ್ಲಿ ಮಾಡಿದ್ರೆ ನಮ್ಗೆ ಒಳ್ಳೇದು, ಪೊಲೀಸರು ಯಾವ ಟೈಮಲ್ಲಿ ಕಡಿಮೆ ಇರ್ತಾರೆ. ಸೊ ಆ ಸಮಯವನ್ನು ನೋಡ್ಕೊಂಡು ಆ ಸಮಯದಲ್ಲಿ ಇಂಥ ಇನ್ಸಿಡೆಂಟ್ ಗಳನ್ನ ಮಾಡುವಂಥದ್ದು. ಸದ್ಯ ಈಗ ಏನು ರಾಬರ್ಟ್ಸ್ಗಳು ಈ ಮೊದಲೇ ಪ್ಲಾನ್ ಮಾಡ್ಕೊಂಡಿದ್ರು ಯಾವ ರೀತಿಯಾಗಿ ನಾವು ರಾಬರಿಯನ್ನು ಮಾಡಬೇಕು ಅಂತ ಹೇಳಿ ಹಣವನ್ನ ತೆಗೆದುಕೊಂಡು ಹೊರಟಂತ ನಂತರ ಜೆ ಪಿ ನಗರದಿಂದ ಇವರು ಎಲ್ಲಿಗೆ ಹಣವನ್ನ ಹಾಕ್ಲಿಕ್ಕೆ ಹೋಗ್ತಿದ್ರು ನಾವು ಗಾಡಿಯನ್ನು ಫಾಲೋ ಮಾಡ್ಕೊಂಡ್ ಬರ್ತಾರೆ. ಬಂದು ಜೆ ಪಿ ನಗರ ಪೊಲೀಸ್ ಠಾಣೆ ವ್ಯಾಪ್ತಿ ಏನಂತ ಅಶೋಕ ಪಿಲ್ಲರ್, ಈ ಅಶೋಕ ಪಿಲ್ಲರ್ ಬಳಿ ಬಂದು ಮೊದಲಿಗೆ ಗಾಡಿಯನ್ನು ಅಡ್ಡಗಡ್ತಾರೆ. ನಾವು ಸೆಂಟ್ರಲ್ ಟ್ಯಾಕ್ಸ್ ಆಫೀಸರ್ ಅಂತ ಹೇಳಿ ಇನೋವಾ ಕಾರ್ನಲ್ಲಿ ಇರ್ತಾರೆ. ಸೊ ಹೀಗಾಗಿ ಸಾಮಾನ್ಯವಾಗಿ I T ಅಧಿಕಾರಿಗಳು, ಇನ್ಕಮ್ ಟ್ಯಾಕ್ಸ್ ಆಫೀಸರ್ಗಳು ಬರುವಂತದ್ದು ಇನೋವಾ ಮೇಲೆ. ಹೀಗಾಗಿ ಅವರು ಅದೇ ರೀತಿ ಸೂಟು ಬೂಟು ಹಾಕೊಂಡು ಬರ್ತಾರೆ. ಬಂದು ಅವ್ರಿಗೆ ಹೇಳಿ ತಕ್ಷಣ ಹಣವನ್ನ ತಮ್ಮ ಕಾರಿಗೆ ಇಟ್ಕೊಂಡು ಅಲ್ಲಿದ್ದಂತ ಕೆಲವ್ರನ್ನ ತಮ್ಮ ಗಾಡಿಗೆ ಹಚ್ಕೊಳ್ತಾರೆ ಅನ್ನೋ ಮಾಹಿತಿ ಇರುವಂತದ್ದು. ಮತ್ತೆ ಅಲ್ಲಿಂದ ನೇರವಾಗಿ ಗಾಡಿಯನ್ನು ತೆಗೆದುಕೊಂಡು ಬೇರೆ ಸರ್ಕಲ್ ಕಡೆಗೆ ಬರ್ತಾರೆ. ಬರುವಂತ ಮಧ್ಯೆ ಮಾರ್ಗ ಮಧ್ಯೆ ಏನಾಗಿದೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟ ಮಾಹಿತಿ ಇಲ್ಲ. ಆದ್ರೆ ಡೈರಿ ಸರ್ಕಲ್ ಬಳಿ ಬರೋವರೆಗೆ ಏನೋ ಅವ್ರ ಜೊತೆ ಬಂದಿದ್ದಂತವ್ರು ಏನಾದ್ರು ಅವ್ರನ್ನ ಅಲ್ಲಿ ಇಳಿಸಿ ಅಲ್ಲಿಂದ ಎಸ್ಕೇಪ್ ಆಗಿರುವಂತದ್ದು. ಅವ್ರ ಗಾಡಿನೂ ಕೂಡ ಅಲ್ಲೇ ಇದೆ. ಸೊ ಇದಾದ ಬಳಿಕ ತಕ್ಷಣ ಪೊಲೀಸರು ಮಾಹಿತಿಯನ್ನ ಕೊಡ್ಲಾಗ್ತಾರೆ. ಮಾಹಿತಿ ತೆಗೆದುಕೊಂಡ ತಕ್ಷಣ ಏನಿದೆ ಸೌತ್ ಈಸ್ಟ್ ಡಿಸಿಪಿ ಆಗಿರುತ್ತೆ ಸಾರಾ ಫಾತಿಮಾ ಅವರ ಸ್ಥಳಕ್ಕೆ ಈಗಾಗಲೇ ಭೇಟಿಯನ್ನು ಕೊಟ್ಟಿರುವಂತ ಭೇಟಿಯನ್ನು ಕೊಟ್ಟು ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ. ಇನ್ನು ಇನ್ಸಿಡೆಂಟ್ ಗೊತ್ತಾದ ಫುಲ್ ನಗರದ ಬಹುತೇಕ ಎಲ್ಲಾ ಡಿವಿಷನ್ ಗಳೇನಿದೆ ಹನ್ನೊಂದು ಡಿವಿಷನ್ ಗಳಿಗೆ ಈಗಾಗಲೇ ಪೊಲೀಸರು ಕಂಟ್ರೋಲ್ ಮುಖಾಂತರ ಮಾಹಿತಿಯನ್ನು ಕೊಟ್ಟಿರುವಂತದ್ದು. ಯಾವುದೇ ಕಾರಣಕ್ಕೆ ಯಾರು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬಾರ್ದು, ಯಾವುದೇ ವೆಹಿಕಲ್ಗಳು ಆಚೆ ಹೋಗುವ ಮೊದಲು ಅವನ್ನ ಏನು ಚೆಕಪ್ ನಾಕಾಬಂದಿ ಹಾಕಿ ಚೆಕ್ ಮಾಡಬೇಕು. ಒಂದೇ ಒಂದು ರೂಪಾಯಿ ಹಣ ಇಲ್ಲಿಂದ ತೆಗೆದುಕೊಂಡು ಹೋಗ್ಲಿಕ್ಕೆ ಆಗ್ಬಾರ್ದು ಅನ್ನೋ ರೀತಿಯಲ್ಲಿ ಖಡಕ್ಕಾಗಿ ಈಗಾಗಲೇ ನಗರ ಪೊಲೀಸ್ ಆಯುಕ್ತರು ಕೂಡ ವಾರ್ನಿಂಗ್ ಕೊಟ್ಟಿರುವಂತದ್ದು. ಇನ್ನು ಇನ್ಸಿಡೆಂಟ್ ಆದ ಬೆನ್ನಲ್ಲೇ ಅವ್ರನ್ನ ಎಲ್ಲಿಂದ ಫಾಲೋ ಮಾಡ್ಕೊಂಡ್ ಬಂದಿರ್ಬೋದು ಅನ್ನೋದನ್ನ ಮೂರ್ನಾಲ್ಕು ತಂಡಗಳನ್ನಾಗಿ ಮಾಡ್ಕೊಂಡಿರುವಂತ ಪೊಲೀಸ್ನವರು ಈಗಾಗಲೇ ಇವರು ಹಣ ತೆಗೆದುಕೊಂಡು ಜೆ ಪಿ ನಗರದ H D F C bank ಏನ್ ಬರ್ತಾರೆ ಅಲ್ಲಿ ಮಾಡಿ.
Okay Santosh Patel, ಮತ್ತೆ ಮತ್ತೆ ನಿಮ್ಮನ್ನ ಸಂಪರ್ಕಿಸ್ತೀವಿ ನಾವು. ನೋಡಿ, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಈ ವಾಹನವನ್ನ ದರೋಡೆ ಮಾಡೋದಕ್ಕಿಂತ ಮುಂಚೆ, ಈ ಸಿ ಎಂ ಎಸ್ ಕಂಪನಿಯ ವಾಹನದಲ್ಲಿ ದರೋಡೆ ಮಾಡೋದಕ್ಕಿಂತ ಮುಂಚೆ ಸೌತ್ ಎಂಡ್ ಸರ್ಕಲ್ ನಿಂದ ಹಿಂಬಾಲಿಸಿಕೊಂಡು ಬಂದು ಈ ದರೋಡೆಯ ಕೃತ್ಯ ಎಸಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಜೆಪಿ ನಗರದ ಎಚ್ ಡಿ ಎಫ್ ಸಿ ಬ್ಯಾಂಕ್ನಿಂದ ಹಣ ತರ್ತಾ ಇತ್ತು ವಾಹನ, ಆದ್ರೆ ಸೌತ್ ಎಂಡ್ ಸರ್ಕಲ್ ನಿಂದ ಹಿಂಬಾಲಿಸಿಕೊಂಡು ಬಂದು ಈ ದರೋಡೆಕೋರರು ಕೃತ್ಯ ಎಸಗಿದ್ದಾರೆ. ಅಶೋಕ ಪಿಲ್ಲರ್ ಬಳಿ ಬರ್ತಾ ಇದ್ದಂತೆ ವಾಹನವನ್ನ ಅಡ್ಡಗಟ್ತಾರೆ. ಒಂದು ಇನೋವಾ ಕಾರ್ನಲ್ಲಿ ಬಂದು ಏಕಾಏಕಿ ಅಡ್ಡಗಟ್ಟಿದ್ದಾರೆ. ನಾವು ಸೆಂಟ್ರಲ್ ಟ್ಯಾಕ್ಸ್ನ ಆಫೀಸರ್ಸ್ ಅಂತ ಹೇಳಿ ಬೆದರಿಕೆ ಒಡ್ಡಿದ್ದಾರೆ. ಕೇಂದ್ರದ ಅಧಿಕಾರಿಗಳ ಸೋಗಿನಲ್ಲಿ ಬಂದು ಬೆದರಿಕೆ ಹಾಕಿ ಈ ದರೋಡೆ ಕೃತ್ಯವನ್ನ ಎಸಗಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಹೀಗಾಗಿ ಸಹಜವಾಗಿ ಅವರು ಕೂಡ, ಯಾರು ಸಿಬ್ಬಂದಿಗಳಿದ್ರು ಅವರು ಕೂಡ ಹೆದರ್ತಾರೆ. ಯಾಕಂದ್ರೆ ಸೆಂಟ್ರಲ್ ಅಧಿಕಾರಿಗಳು, ಸೆಂಟ್ರಲ್ ಟ್ಯಾಕ್ಸ್ ಅಧಿಕಾರಿಗಳು ಅಂತ ಹೇಳಿದ್ರೆ ಸಹಜವಾಗಿ ಅವರಿಗೂ ಕೂಡ ಒಂದು ರೀತಿಯಾದಂತಹ ಭಯ ಬರುತ್ತೆ. ದಾಖಲೆಗಳೇನಿದಾವೆ ಅದನ್ನ ಪರಿಶೀಲನೆ ಮಾಡ್ತೀವಿ, ನೀವು ನಮ್ಮ ಜೊತೆಗೆ ಬನ್ನಿ ಅಂತ ಹೇಳ್ಬಿಟ್ಟು ಅವರನ್ನ ತಮ್ಮ ಜೊತೆಗೆ ಕರೆದುಕೊಂಡು ಹೋಗ್ತಾರೆ. ನಂತರ ಮುಂದೆ ಬರುವಂತಹ ಒಂದು ಸರ್ಕಲ್ನಲ್ಲಿ ಅವರನ್ನ ಇಳಿಸಿ ಅಲ್ಲಿಂದ ಪರಾರಿಯಾಗ್ತಾರೆ. ಇನ್ನ ಹಣ ತೆಗೆದುಕೊಂಡು ಹೋಗಬೇಕಾದ್ರೆ ಬೇರೆ ಯಾವ್ದಾದ್ರೂ ವಾಹನದಲ್ಲಿ ಶಿಫ್ಟ್ ಮಾಡಿದಾರಾ ಅಥವಾ ಆ ಹಣದ ಜೊತೆಗೆ ಪರಾರಿಯಾಗಿದ್ದಾರಾ ಅಂತ ಈಗ ತನಿಖೆ ಮುಂದುವರಿತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್ ಸಂಪರ್ಕದಲ್ಲಿದ್ದಾರೆ. ಸಂತೋಷ್ ಪಟೇಲ್, ಏನು ಈ ಹಿಂದಿನಿಂದಲೇ ಅವರನ್ನ ಹಿಂಬಾಲಿಸಿಕೊಂಡು ಬರ್ತಾ ಇದ್ರು ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಅಶೋಕ ಪಿಲ್ಲರ್ ಬಳಿಯಲ್ಲಿ ಅಡ್ಡಗಟ್ಟಿ ದರೋಡೆ ಮಾಡ್ತಾರೆ. ಏನೇನೆಲ್ಲ ಅಪ್ಡೇಟ್ಸ್ಗಳು ಲಭ್ಯವಾಗಿದೆ ಅಂತ?
ನಾನು ಈಗಾಗಲೇ ಹೇಳ್ತಾ ಇದ್ದೆ ಸಂತೋಷ್, ಯಾವುದೇ ರಾಬರಿ ಆಗ್ಬೇಕು ಅಂತ ಹೇಳಿದ್ರೆ ಅವ್ರನ್ನ ರೆಕ್ಕೆಯನ್ನ ಮಾಡ್ಬೇಕು, ಫಾಲೋ ಅಪ್ ಅನ್ನ ಮಾಡಿರ್ಬೇಕು, ಯಾವ ವೆಹಿಕಲ್ ಎಲ್ಲಿಗೆ ಹೋಗುತ್ತೆ, ಮತ್ತೆ ಎಷ್ಟೊತ್ತಿಗೆ ಹಣ ತೆಗೆದುಕೊಂತಾರೆ, ಎಲ್ಲಿಗೆ ಹೋಗ್ತಾರೆ, ಎಲ್ಲಾ ಮಾಹಿತಿಗಳನ್ನ ತಿಳ್ಕೊಬೇಕಾಗತ್ತೆ. ಈ ಮಾಹಿತಿಗಳನ್ನು ತಿಳ್ಕೊಂಡ ನಂತರ ಇಂಥ ಕೃತ್ಯಗಳನ್ನ ಎಸಗುವಂಥದ್ದು. ಏಕಾಏಕಿಯಾಗಿ ರಾಬರಿ ಮಾಡುವಂತವ್ರು ಯಾರು ಬರ್ತಾರೆ, ಅಡ್ಡ ಹಾಕ್ತಾರೆ, ಮಾರಕಾಸ್ತ್ರಗಳನ್ನು ತೋರಿಸುವಂಥದ್ದು, ಹಲ್ಲೆ ಮಾಡುವಂತ ಇದ್ದ ಹಣವನ್ನು ಕಿತ್ಕೊಂಡು ಎಸ್ಕೇಪ್ ಆಗ್ತಾರೆ. ಸೊ ಇಲ್ಲಿ ಆ ರೀತಿಯಾಗಿ ಇವರು ಪೂರ್ವ ನಿಯೋಜಿತವಾಗಿ ಪ್ಲಾನ್ ಮಾಡ್ಕೊಂಡು ಟ್ಯಾಕ್ಸ್ ಆಫೀಸರ್ ಅಂತ ಹೇಳ್ಕೊಂಡು ಗಾಡಿಯನ್ನ ಅಡ್ಡಗಟ್ಟಿ ಅಲ್ಲಿಂದ ಹಣ ತೆಗೆದುಕೊಂಡು ಹೋಗಿರುವಂತದ್ದು. ಹೀಗಾಗಿ ಇದಕ್ಕೆ ಮೊದಲೇ ಪ್ಲಾನ್ ಆಗಿದೆ ಅನ್ನೋದು ಒಂದು ಕಡೆ ಇರುವಂತದ್ದು. ಇನ್ನೊಂದು ಕಡೆ ಪೊಲೀಸರಿಗೆ ಅನುಮಾನಗಳಿರುವಂತದ್ದು. ಸಾಮಾನ್ಯವಾಗಿ ಹಿಂದೆ ಕೂಡ ನಾವು ಸಾಕಷ್ಟು ಪ್ರಕರಣಗಳನ್ನು ವರದಿಯನ್ನ ಮಾಡಿದ್ದೇವೆ. ಅಲ್ಲಿ ಕೆಲಸ ಮಾಡುವಂತ ಸಿಬ್ಬಂದಿಗಳು, ಇಲ್ಲ ಗನ್ಮೆನ್ಸ್ಗಳು, ಡ್ರೈವರ್ಗಳು ಏನಿರ್ತಾರೆ ಅಂತವರೇ ಇದರ ಮಾಹಿತಿಯನ್ನ ಪಾಸ್ ಮಾಡುವಂತ ಸಾಧ್ಯತೆಗಳಿರುತ್ತೆ. ರಾಬರ್ಸ್ ಗಳಿಗೆ ಮಾಹಿತಿಯನ್ನ ನೀಡಿ ಅಲ್ಲಿಂದ ಆ ರಾಬರಿಯನ್ನ ಮಾಡಿಸಿ ಬಂದ ಹಣದಲ್ಲಿ ಅವರಿಗಿಷ್ಟು ಶೇರ್ಸ್ ಅಂತ ತೆಗೆದುಕೊಳ್ಳುವಂಥದ್ದು. ಸೊ ಇಲ್ಲೂ ಆ ಆ ರೀತಿಯ ಒಂದು ಇನ್ಸಿಡೆಂಟ್ ಆಗಿರುವಂತ ಸಾಧ್ಯತೆಗಳು ಕೂಡ ಇರ್ಬೋದು ಅನ್ನೋ ಅನುಮಾನಗಳಿರುವಂತದ್ದು. ಸೊ ಇದರ ಮಧ್ಯೆ ನಾವು ನಾಲ್ಕೈದು ಟೀಮ್ಗಳನ್ನು ಮಾಡ್ಕೊಂಡಿರುವಂತ ಪೊಲೀಸರು ಈಗಾಗಲೇ ಎಲ್ಲಿಂದ ಗಾಡಿ ಹೊರಡ್ತು ಅನ್ನೋ ಸಿ ಸಿ ಕ್ಯಾಮ್ರಾಗಳನ್ನ ತೆಗಿತಾ ಇರುವಂತದ್ದು. ಅದೇ ರೀತಿಯಾಗಿ ಅದರಿಂದ ಬೇರೆ ಬೇರೆ ಕಡೆ ಮೂವ್ಮೆಂಟ್ಸ್ ಆಗಿರುವಂತದ್ದು, ರಾಬರಿ ಆಗಿರೋ ಜಾಗ ಯಾವ ರೀತಿಯಾಗಿ ಎಕ್ಸಿಟ್ ಆಗಿದ್ದಾರೆ, ಹೆಂಗ್ ಹೋಗ್ತಾರೆ. ಯಾಕಂದ್ರೆ ರಾಬರ್ಸ್ಗಳು ಯಾವ ರೀತಿಯಾಗಿ ಸಿಟಿಯಾಗಿ ಎಂಟ್ರಿ ಹಣವನ್ನ ತೆಗೆದುಕೊಂಡ ನಂತರ ನಾವ್ ಎಲ್ಲಿಂದ ಎಕ್ಸಿಟ್ ಆಗಬೇಕು ಅನ್ನೋದ್ರ ಬಗ್ಗೆ ಮೊದಲೇ ಪೂರ್ವ ನಿಯೋಜಿತವಾಗಿ ಪ್ಲಾನ್ ಅನ್ನ ಮಾಡ್ಕೊಂಡಿರ್ತಾರೆ. ಯಾಕಂದ್ರೆ ಜಯನಗರ ಇಂದ ಬಂದು ಜೆ ಪಿ ನಗರ ಕಡೆಯಿಂದ ಜಯನಗರ ಅಶೋಕ ನಗರ ಬರೋವರೆಗೂ ಫಾಲೋ ಮಾಡಿದ್ದಾರೆ ಸೌತ್ ಎಂಡ್ ಸರ್ಕಲ್ ಮುಖಾಂತರ. ಅಲ್ಲಿ ಎಲ್ಲಾದ್ರೂ ಮಧ್ಯದಲ್ಲಿ ಡಿ ಸಿ ಪಿ ಅವರ ಕಚೇರಿಗಳಿರುತ್ತೆ, ಪೊಲೀಸರು ಅಲರ್ಟ್ ಆಗಿರ್ತಾರೆ. ಈ ಕಾರಣಕ್ಕಾಗಿ ಅಲ್ಲಿ ಮಾಡಿದ್ರೆ ನಾವು ಬೇಗ ಸಿಕ್ಕಾಕೊಳ್ತೀವಿ ಅಂತೇಳಿ ಅದರಿಂದ ಮುಂದೆ ಬರ್ತಾರೆ. ಈ dairy circle ಬಂದ್ ಮಾಡಿದ್ರೆ ಅಲ್ಲಿ ನಾಲ್ಕೈದು ರೋಡ್ಗಳು ಬರ್ತದೆ ಮತ್ತೆ ಫ್ಲೈಓವರ್ಗಳು ಕೂಡ ಇರುವಂತದ್ದು. ಹೀಗಾಗಿ ಯಾವ ಕಡೆ ಹೋದ್ರು ಅಂತೇಳಿ ಕನ್ಫ್ಯೂಸ್ ಆಗ್ಬೋದು ಅನ್ನೋ ಕಾರಣಕ್ಕಾಗಿ ಪ್ಲಾನ್ ಮಾಡ್ಕೊಂಡಿರ್ಬೋದು. ಒಂದು ಬನ್ನೇರುಘಟ್ಟ ರಸ್ತೆಗಾಗಿ ಹೋಗಿರ್ಬೋದು, ಕೋರಮಂಗಲ ಮೂಲಕ ಹೋಗಿರ್ಬೋದು, ಇಲ್ಲ ಮತ್ತೆ ಎಂ ಜಿ ರೋಡ್ ಕಡೆ ಪ್ರಯಾಣ ಬೆಳೆಸಿರ್ಬೋದು, ಇಲ್ಲ ನಿಮ್ಹಾನ್ಸ್ ಮುಖಾಂತರ ಲಕ್ಷ ಲಕ್ಷಂದ್ರ ಮೇಲೆ ಕೂಡ.
ಓಕೆ ಸಂತೋಷ್ ಪಟೇಲ್, ಇದೇ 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 ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಹಾಡು ಹಗಲೇ ನಡೆದಂತಹ ಈ ದರೋಡೆಗೆ ಬೆಂಗಳೂರಿನ ಜನ ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ದಾರೆ. ಬೆಂಗಳೂರಿನ ಜನ ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ದಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಮೊದಲು ಎಟಿಎಂ ಸಿಬ್ಬಂದಿ ಗನ್ ವಶಕ್ಕೆ ಪಡ್ಕೊಂಡಿದ್ದಾರೆ ದರೋಡೆಕೋರರು. ಅಂದ್ರೆ ಎಟಿಎಂನ ಸಿಬ್ಬಂದಿಗಳೇನಿದ್ರು ಅವರ ಗನ್ಗಳನ್ನ ಮೊದ ಮೊದಲು ವಶಕ್ಕೆ ಪಡ್ಕೊಂಡಿದ್ದಾರೆ. ಅದಾದ ಬಳಿಕ ಎಟಿಎಂ ಸಿಬ್ಬಂದಿಯನ್ನ ಹಣದ ಸಮೇತವಾಗಿ, ಆ ದುಡ್ಡಿನ ಸಮೇತವಾಗಿ ತಮ್ಮ ಕಾರಿನಲ್ಲಿ ಕೂರಿಸಿಕೊಂಡು ಅಶೋಕ ಪಿಲ್ಲರ್ನಿಂದ ಡೈರಿ ಸರ್ಕಲ್ಗೆ ಕರೆದೊಯ್ದಿದ್ದಾರೆ. ಡೈರಿ ಸರ್ಕಲ್ ಬಳಿಯಲ್ಲಿ ಅವರನ್ನ ಇಳಿಸಿ ಅಲ್ಲಿಂದ ಪರಾರಿಯಾಗಿದ್ದಾರೆ. ಅದಾದ ಬಳಿಕ ಇನ್ನೊಂದು ಇನ್ನೋವಾ ಕಾರಿಗೆ ಏಳು ಪಾಯಿಂಟ್ ಹನ್ನೊಂದು ಕೋಟಿ ಹಣ ಏನಿತ್ತು ಇದನ್ನ ತುಂಬಿಸಿಕೊಂಡು ಅಲ್ಲಿಂದ ಪರಾರಿಯಾಗಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಸಹಜವಾಗಿ ಇಂಥದ್ದೊಂದು ಭೀಕರ ದರೋಡೆ ಪ್ರಕರಣ ನಡೆದಾಗ, ಭಾರಿ ದೊಡ್ಡ ದರೋಡೆ ಪ್ರಕರಣ, ಅದು ಕೂಡ ನಟ್ಟ ನಡು ರಸ್ತೆಯಲ್ಲಿ ಹಾಡು ಹಗಲೇ ನಡೆದಾಗ ಸಾರ್ವಜನಿಕರು ಸಹಜವಾಗಿ ಬೆಚ್ಚಿ ಬೀಳುತ್ತಾರೆ. ಇದೀಗ ಬೆಂಗಳೂರಿನ ಜನತೆ ಕೂಡ ಈ ಘಟನೆಯನ್ನ ಕೇಳಿಕೊಂಡು ಬೆಚ್ಚಿ ಬೀಳುತ್ತಾ ಇದ್ದಾರೆ. ಏಳು ಪಾಯಿಂಟ್ ಹನ್ನೊಂದು ಕೋಟಿಯೊಂದಿಗೆ ದರೋಡೆಕೋರರು ಹೋಗಿದ್ದೆಲ್ಲಿಗೆ, ಎಲ್ಲಿಗೆ ಹೋದ್ರು ಅನ್ನೋ ಪ್ರಶ್ನೆ ಈಗ ಎದುರಾಗ್ತಾ ಇದೆ. ತಮಿಳುನಾಡಿನ ಹೊಸೂರು ಕಡೆಯಲ್ಲಿ ದರೋಡೆಕೋರರು ಪರಾರಿಯಾಗಿರುವ ಶಂಕೆ ಇದೆ. ಬೆಂಗಳೂರಿನ ನಾಲ್ಕು ದಿಕ್ಕಿನಲ್ಲೂ ಕೂಡ ಪೊಲೀಸ್ ಅಧಿಕಾರಿಗಳು ನಾಕಾಬಂದಿ ಹಾಕಿದ್ದಾರೆ. ಎಲ್ಲಾ ಕಡೆಗಳಲ್ಲಿ ದರೋಡೆಕೋರರ ಇನ್ನೋವಾ ಕಾರಿಗೆ ತಲಾಶ್ ನಡೀತಾ ಇದೆ. ಇವರ ಇನ್ನೋವಾ ಕಾರು ಹೋಗಿದ್ದೆಲ್ಲಿಗೆ ಅಂತ ಇದೀಗ ಅಧಿಕಾರಿಗಳು ತಲಾಶ್ ನಡೆಸ್ತಾ ಇದ್ದಾರೆ. ದರೋಡೆಕೋರರು ಹೋಗಿದ್ದಾದ್ರೂ ಎಲ್ಲಿಗೆ ಅನ್ನುವಂತಹ ಪ್ರಶ್ನೆ ಈಗ ಅಧಿಕಾರಿಗಳನ್ನು ಕೂಡ ಕಾಡೋದಕ್ಕೆ ಆರಂಭ ಆಗಿದೆ. ಇದರ ಜೊತೆಗೆ ತಮಿಳುನಾಡಿನ ಹೊಸೂರು ಕಡೆಗೆ ಹೋಗಿರುವಂತಹ ಸಾಧ್ಯತೆ ಇದೆ ಅಂತ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್ ಸಂಪರ್ಕದಲ್ಲಿದ್ದಾರೆ. ಸಂತೋಷ್ ಪಟೇಲ್, ಇದೀಗ ಸಹಜವಾಗಿ ಜನ ಬೆಚ್ಚಿ ಬೀಳ್ತಾರೆ, ಇಂತಹ ಪ್ರಕರಣಗಳು ಮತ್ತೆ ಮತ್ತೆ ಬೆಳಕಿಗೆ ಬರ್ತಾನೆ ಇದ್ದಾವೆ. ಆದ್ರೆ ಎಲ್ಲೋ ಒಂದೆಡೆ ಕಾನೂನು ಸುವ್ಯವಸ್ಥೆಯ ಬೆದರಿಕೆ, ಹೆದರಿಕೆ ಹೆದರಿಕೆ ಇವ್ರಿಗೆ ಯಾರಿಗೂ ಇಲ್ವಾ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಇಲ್ಲಿ ಎದುರಾಗತ್ತೆ ಎದುರಾಗುತ್ತೆ. ಜೊತೆಗೆ ಈ ರೀತಿಯಾದಂತಹ ಘಟನಾವಳಿಗಳಿಗೆ ತಡೆ ಒಡ್ಡೋದಕ್ಕೂ ಕೂಡ ನಾವು ವಿಫಲರಾಗ್ತಾ ಇದ್ದೀವಿ ಅಂತ.
ಸಂತೋಷ್, ಏನು ಕಾನೂನು ಪಾಲನೆಯಿಂದ ಒಂದು ಕಡೆ ಏನು ಇಂಥ ಕೋಟ್ಯಾಂತರ ರೂಪಾಯಿ ಹಣವನ್ನ ತೆಗೆದುಕೊಂಡು ಹೋಗುವಂತ ಸಂದರ್ಭದಲ್ಲಿ ಬ್ಯಾಂಕ್ನಲ್ಲಿ ಇರುವಂತವ್ರು ಇಲ್ಲ ಹಣ ಸಾಗಣೆ ಮಾಡುವಂತ ಸಂದರ್ಭದಲ್ಲಿ ಪೊಲೀಸರ ಸಹಾಯವನ್ನ ಪಡ್ಕೊಳ್ಬಹುದು. ಇಲ್ಲಾಂದ್ರೆ ಏನು ಒಂದ್ ಕಡೆಯಿಂದ ಒಂದ್ ಕಡೆ ಹೋಗ್ಲಿಕ್ಕೆ ಬೇಕಾಗಿರುವಂತ ಹೊಯ್ಸಳವನ್ನ ಇವರು ಎಸ್ಕರ್ಟ್ ಆಗಿ ತೆಗೆದುಕೊಳ್ಬಹುದು. ಅದಕ್ಕೆ ಬೇಕಾಗಿರುವಂತ ಒಂದಿಷ್ಟು ಹಣವನ್ನ ಇವರು ಕಟ್ಟಿದ್ರೆ ಅವತ್ತು ಯಾವತ್ತಿಗೆ ಬೇಕಾಗಿರುತ್ತೆ ಅನ್ನೋದನ್ನ, ಇಲ್ಲ ಪೊಲೀಸರಿಂದ ಈ ರಿಸರ್ವ್ ಪೊಲೀಸರು ಏನಿರ್ತಾರೆ ಅವ್ರ ಕಡೆಯಿಂದ ಒಂದು ದಿನದ ಮಟ್ಟಿಗೆ ಅವರ ಹಣ ಸಾಗಣೆ ಮಾಡ್ಲಿಕ್ಕೆ ಸಿಬ್ಬಂದಿಗಳನ್ನ ತೆಗೆದುಕೊಳ್ಬಹುದು. ಬ್ಯಾಂಕ್ನ ನಿರ್ಲಕ್ಷ್ಯಗಳು ಕೂಡ ಇರುತ್ತೆ. ಹೀಗಾಗಿ ಪೊಲೀಸರು ಇದರಿಂದ ನೇರವಾಗಿ ರಾಬರ್ಸ್ ಗಳನ್ನ ಹಿಡಿದು ಬಿಡ್ಬೋದು ಅಂತ ಹೇಳಲಿಕ್ಕಾಗಲ್ಲ, ಅವ್ರು ಪ್ರಯತ್ನವನ್ನ ಮಾಡ್ಬೋದು ಅಷ್ಟೇ. ಯಾಕಂತ ಹೇಳಿದ್ರೆ ಯಾರು ಯಾವಾಗ ಒಂದು ರಾಬರಿಯನ್ನ ಮಾಡ್ಕೊಂಡು ಹೋಗ್ತಾರೆ ಅನ್ನೋದ್ರ ಬಗ್ಗೆ ಯಾವುದೇ ರೀತಿ ಸ್ಪಷ್ಟ ಮಾಹಿತಿಗಳಿರೋದಿಲ್ಲ. ಯಾಕಂದ್ರೆ ಪೊಲೀಸರು ಕೂಡ ಏನು ಹಣಕಾಸನ್ನ ವಹಿವಾಟು ಮಾಡೋದ್ರ ಬಗ್ಗೆನೂ ಕೂಡ ಬ್ಯಾಂಕ್ ಅವ್ರು ಏನ್ ಮಾಹಿತಿಯನ್ನ ಕೊಟ್ಟಿರಲ್ಲ. ಒಂದು ವೇಳೆ ಆ ರೀತಿಯಾಗಿ ಮಾಹಿತಿಯನ್ನ ಕೊಟ್ಟಿದ್ದೆ ಆದ್ರೆ ಆ ಸಂದರ್ಭದಲ್ಲಿ ಹೊಯ್ಸಳನ ಇಲ್ಲ ಪೊಲೀಸರು ಯಾರಾದ್ರೂ ಒಬ್ರು ಅವ್ರ ಜೊತೆಗಿದ್ರು ಕೂಡ ಇಂಥ ಇನ್ಸಿಡೆಂಟ್ ಗಳನ್ನ ತಡೆಯುವಂತದ್ನ ಇವರು ತಡಿಬಹುದು, ಬ್ರೇಕ್ ಹಾಕ್ಬೋದು ಇಂಥ ಇನ್ಸಿಡೆಂಟ್ ಗಳು ನಡೆಯುವಂತದ್ನ. ಆದ್ರೆ ಇವರು ಮಾಹಿತಿಯನ್ನು ಕೊಡಲ್ಲ, ಇವರು ಹಣವನ್ನು ವೆಚ್ಚ ಮಾಡಕ್ಕೆ ರೆಡಿ ಆಗೋದಿಲ್ಲ. ಸೊ ಈ ಕಾರಣಕ್ಕಾಗಿ ರಾಬರ್ಸ್ ಗಳಿಗೆ ತುಂಬಾ ಈಸಿಯಾಗಿ ಇಂಥ ಹಣವನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ಅವಕಾಶಗಳಾಗುತ್ತೆ. ಹಾಗಾಗಿ ಇಂಥದಕ್ಕೆ ಅವಕಾಶ ಮಾಡಿಕೊಡುತ್ತೆ. ಇನ್ನಾದ್ರೂ ಕೂಡ ಬ್ಯಾಂಕಿನ ಅಧಿಕಾರಿಗಳೇನಿರ್ತಾರೆ ಅವರೆಲ್ಲರೂ ಕೂಡ ಮೊದಲೇ ಪ್ಲಾನ್ ಮಾಡ್ಕೊಳ್ಬೇಕಾಗತ್ತೆ. ಪ್ಲಾನ್ ಮಾಡ್ಕೊಂಡು ಇವರು ಸಂಪೂರ್ಣವಾಗಿ ಯಾವುದೇ ರೀತಿಯ ಹಣ ಮೂವ್ಮೆಂಟ್ ಮಾಡುವಾಗ, ಅಂದ್ರೆ ಕೋಟ್ಯಾಂತರ ರೂಪಾಯಿ ಹಣವನ್ನು ಚಿಕ್ಕ ಪುಟ್ಟ ಹಣ ಮಾಡುವಂತ ಸಂದರ್ಭದಲ್ಲಿ ಇಂಥ ಇನ್ಸಿಡೆಂಟ್ಗಳು ಆಗುವಂಥದ್ದು ಕಡಿಮೆ. ಕೋಟ್ಯಾಂತರ ರೂಪಾಯಿ ಹಣ ಸಾಗಾಣಿಕೆ ಮಾಡ್ಬೇಕಾದ್ರೂ ಇಂಥ ಇನ್ಸಿಡೆಂಟ್ಗಳಾಗುವಂಥದ್ದು. ಕಾರಣಕ್ಕಾಗಿ ಇವರು ಅಂತಹ ಸಂದರ್ಭದಲ್ಲಿ ಪೊಲೀಸರ ನೆರವನ್ನು ಕೂಡ ಪಡ್ಕೊಳ್ಬಹುದು.
ಓಕೆ
ಸೊ ಆದ್ರೆ ಇಲ್ಲಿ ಪೂರ್ವ ನಿಯೋಜಿತವಾಗಿ ಪ್ಲಾನ್ ಮಾಡಿ ರೆಕ್ಕೆಯನ್ನ ಮಾಡಿ ಫಾಲೋ ಮಾಡ್ಕೊಂಡ್ಬಂದು ಏಳು ಕೋಟಿ ಹತ್ತು ಲಕ್ಷ ಹಣವನ್ನ ಇವರು ದರೋಡೆ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಸೊ ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಮೊದಲೇ ಮಾಡ್ಕೊಂಡ್ ಬಂದಿರ್ತಾರೆ. ಹೀಗಾಗಿ ಇದರಲ್ಲಿ ಸಾಕಷ್ಟು ಅನುಮಾನಗಳು ಕೂಡ ಕಾಣುವಂತಿರ್ತವೆ. ಇಲ್ಲ ಹಣ ತೆಗೆದುಕೊಂಡು ಬರುವಂತ ಸಂದರ್ಭದಲ್ಲಿ ಬ್ಯಾಂಕಿಂದ ಮೆಸೇಜ್ ಹೋಗಿದ್ಯಾ, ಇಲ್ಲ ವೆಹಿಕಲ್ ಸಿ ಎಂ ಎಸ್ vehicle ಏನಿರುತ್ತೆ ಅವ್ರ ಕಡೆಯಿಂದ ಮಾಹಿತಿ ಹೋಗಿದ್ಯಾ, ಇಲ್ಲ ಯಾರಾದ್ರೂ ಬ್ಯಾಂಕ್ ಹತ್ರ ಕಾಯ್ಕೊಂಡಿರೋ ಮಾಹಿತಿಯನ್ನ ಕೊಟ್ಟರೆ, ಈಗ ಹತ್ತು ಹಲವು ಆಯಾಮದಲ್ಲಿ ಇದನ್ನ ಯೋಚನೆಯನ್ನ ಮಾಡಬೇಕಾಗತ್ತೆ. ಪೊಲೀಸರು ಈಗಾಗಲೇ ಆಕ್ಟಿವ್ ಆಗಿರುವಂತದ್ದು, ಎಲ್ಲಾ ಕಡೆ ನಾಕಾಬಂದಿಗಳನ್ನ ಹಾಕಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಸಿಸಿ ಕ್ಯಾಮೆರಾ ಫುಟೇಜ್ ಗಳನ್ನ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಇವೆಲ್ಲವೂ ಪರಿಶೀಲನೆ ಮಾಡಿದ ಬಳಿಕವಷ್ಟೇ ಏನು ಆರೋಪಿಗಳ ಪತ್ತೆ ಆದ ನಂತರ ಯಾವ ರೀತಿಯಾಗಿತ್ತು, ಇದ್ರಲ್ಲಿ ಬೇರೆ ಯಾರಾದ್ರೂ ಬ್ಯಾಂಕ್ ಅವರು ಇಲ್ಲ ಅಂತ ಹೇಳಿದ್ರೆ ಈ ಹಣ ಸಾಗಣೆ ಮಾಡುವಂತವ್ರು ವೆಹಿಕಲ್ ತೆಗೆದುಕೊಂಡು ಹೋಗ್ತಾರೆ, ಅವ್ರೇನಾದ್ರೂ ಇನ್ವಾಲ್ವ್ಮೆಂಟ್ ಇದಾರ ಅನ್ನೋ ಎಲ್ಲ ಮಾಹಿತಿಗಳು ಕೂಡ ಹೊರ ಬರ್ಬೇಕಾಗಿರುವಂತದ್ದು.
ಓಕೆ
ಸಂತೋಷ್.
ಧನ್ಯವಾದಗಳು ಸಂತೋಷ್.